ಹಾಯ್ ಹಲೋ ಸ್ನೇಹಿತರೆ, welcome back to Shubha channel. Varahi ದೇವಿಯನ್ನು ಸ್ಮರಣೆ ಮಾಡ್ತಾ ವಿಡಿಯೋ ಶುರು ಮಾಡ್ತಾ ಇದ್ದೀನಿ. ಇವತ್ತು ಹುಣ್ಣಿಮೆ ಇದೆ, ಗುರುವಾರ. ಹಾಗಾಗಿ ಸಾಯಂಕಾಲ ನೀವು ಗೋಧೂಳಿ ಸಮಯದಲ್ಲಿ ಈ ಸ್ವಿಚ್ ವರ್ಡನ್ನು ಬರೆದು ಪೂಜೆ ಮಾಡಿ ನಂತರ ನೀವು ರಾತ್ರಿ ದಿಂಬಿನ ಕೆಳಗಡೆ ಇಟ್ಕೊಂಡು ಮಲಗಬೇಕಾಗತ್ತೆ. ನಂತರ ಆ ಸ್ವಿಚ್ ವರ್ಡನ್ನು ಏನು ಮಾಡಬೇಕು, ಎಷ್ಟು ದಿನಗಳ ಕಾಲ ದಿಂಬಿನ ಕೆಳಗಡೆ ಇಟ್ಕೊಬೇಕು, ಅದರಿಂದ ಯಾವೆಲ್ಲ ಬದಲಾವಣೆ ಆಗತ್ತೆ ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ. ವಾರಾಹಿ ದೇವಿಗೆ ಅಮಾವಾಸ್ಯೆ, ಹುಣ್ಣಿಮೆ ಹಾಗೆಯೇ ಅಷ್ಟಮಿ ಪಂಚಮಿ ದಿನಗಳು ತುಂಬಾ ವಿಶೇಷ ಅಂತ ಹೇಳ್ಬೋದು. ಹಾಗಾಗಿ ಈ ದಿನ ಹುಣ್ಣಿಮೆ ಇದೆ, ಅದರಲ್ಲೂ ವೈಶಾಖ ಹುಣ್ಣಿಮೆ ಮತ್ತು ಕೂರ್ಮ ಜಯಂತಿ ಎರಡೂ ಕೂಡ ಬಂದಿದೆ. ಹಾಗಾಗಿ ನಾವು ಸಾಯಂಕಾಲ, ನೀವು ಬೆಳಗ್ಗೆ ಈಗ ಪೂಜೆ ಮಾಡ್ಕೊಂಡಿರ್ತೀರ, ಹಾಗಾಗಿ ಸಾಯಂಕಾಲ ಕೂಡ ನಾವು ಗೋಧೂಳಿ ಸಮಯದಲ್ಲಿ ಎಲ್ಲರ ಮನೆಗಳಲ್ಲೂ ಪೂಜೆ ಮಾಡ್ಕೊತಿರ್ತೀರಿ. ಆ ಸಮಯದಲ್ಲಿ ನೀವು ಈ ಸ್ವಿಚ್ ವರ್ಡನ್ನು ಬರೀಬೇಕಾಗತ್ತೆ. ಅದು ಯಾವ ರೀತಿಯಾಗಿ ಬರೀಬೇಕು ಅನ್ನೋದಾದರೆ ಇದಕ್ಕೆ ಒಂದು ವೈಟ್ ಶೀಟ್ ಬೇಕಾಗತ್ತೆ, ಪ್ಲೇನ್ ವೈಟ್ ಶೀಟ್ ಬೇಕಾಗತ್ತೆ, ಒಂದು ರೆಡ್ ಪೆನ್ ಬೇಕಾಗತ್ತೆ ಸ್ನೇಹಿತರೆ. ಇವೆರಡು ಇದ್ದರೆ ಸಾಕು, ನೀವು ಈಸಿಯಾಗಿ ಈ ಸ್ವಿಚ್ ವರ್ಡನ್ನು ಬರೀಬೋದು. ವಾರಾಹಿ ದೇವಿಯನ್ನು ನಾವು ಪೂಜೆ ಮಾಡೋದು ಯಾವಾಗಲೂ ಬ್ರಾಹ್ಮಿ ಮುಹೂರ್ತದಲ್ಲೇ ಪೂಜೆ ಮಾಡಬೇಕು. 4:30ರಿಂದ 5:30 ಒಳಗಡೆ ಪೂಜೆ ಮಾಡಿಕೊಂಡ್ರೆ ತುಂಬಾ ಒಳ್ಳೆಯದು. ಇಲ್ಲ ಅಂದರೆ ನೀವು ರಾತ್ರಿ ಸಮಯದಲ್ಲಿ ಪೂಜೆ ಮಾಡ್ಕೊಬೇಕು. ಈಗ 6 ಗಂಟೆಗೆ ದೀಪ ಹಚ್ತೀರಲ್ಲ, ದೀಪ ಹಚ್ಚೋ ಸಮಯದಲ್ಲಿ ಆದರೆ ಕತ್ತಲೆ ಆದಮೇಲೆ ನೀವು ಪೂಜೆ ಮಾಡಿಕೊಂಡ್ರೆ ತುಂಬಾ ಒಳ್ಳೆಯದಾಗತ್ತೆ. ಯಾಕೆಂದರೆ ಕತ್ತಲೆ ವಾರಾಹಿ, ಧೂಮ್ರ ವಾರಾಹಿ, ವಾರಾಹಿ ದೇವಿಗೆ ಕತ್ತಲೆ ಕಂಡ್ರೆ ತುಂಬ ಪ್ರೀತಿ. ಹಾಗಾಗಿ ಕತ್ತಲೆಯಲ್ಲಿ ಪೂಜೆ ಮಾಡಿಕೊಂಡ್ರೆ ತುಂಬಾ ಒಳ್ಳೆಯದಾಗತ್ತೆ. ಹಾಗಾಗಿ ನೀವು 6 ಗಂಟೆ ಮೇಲೆ ಈ ರೀತಿಯಾಗಿ ಸ್ವಿಚ್ ವರ್ಡನ್ನು ಬರೆದು ಪೂಜೆ ಮಾಡ್ಕೊಬೇಕಾಗತ್ತೆ. ದೇವರ ಮನೆಯಲ್ಲಿ ನೀವು ಒಂದು ಚಾಪೆ ಅಥವಾ ಮಣೆ ಹಾಕ್ಕೊಂಡು ಕೂತ್ಕೊಂಡು ನೀವು ಅಮ್ಮನ ಫೋಟೋ ವಿಗ್ರಹ ಇತ್ತಂದರೆ ಅದಕ್ಕೆ ಪೂಜೆ ಮಾಡ್ಬೋದು. ಅಕಸ್ಮಾತ್ ಅಮ್ಮನ ಫೋಟೋ ವಿಗ್ರಹ ಇಲ್ಲ ಅಂದರೆ ನೀವು ಒಂದು ದೀಪವನ್ನು ಹಚ್ಚಿ, ದೀಪಕ್ಕೂ ಕೂಡ ಅರಿಶಿನ ಕುಂಕುಮ ಹೂವನ್ನು ಇಟ್ಟು ನೀವು ದೀಪದಲ್ಲೇ ವಾರಾಹಿ ದೇವಿ ಅಂತ ಸ್ಮರಣೆ ಮಾಡಿಕೊಂಡು ದೀಪಕ್ಕೆ ನೀವು ಪೂಜೆ ಮಾಡಬೇಕಾಗತ್ತೆ. ನಂತರ ನೀವು ದೇವ್ರ ಮನೇಲೇ ಕೂತ್ಕೊಂಡು ಒಂದು ವೈಟ್ ಶೀಟ್ ತೊಗೊಂಡು ಒಂದು ರೆಡ್ ಪೆನ್ ತೊಗೊಂಡು ಈ ರೀತಿಯಾಗಿ ಸ್ವಿಚ್ ವರ್ಡನ್ನು ಬರಿಬೇಕಾಗತ್ತೆ. ಮೊದಲು ನೀವು ಸ್ವಸ್ತಿಕನ್ನು ಬರ್ಕೊಬೇಕು. ರೆಡ್ ಪೆನ್ನಲ್ಲಿ ಸ್ವಸ್ತಿಕ್ ಬರ್ಕೊಂಡು ಅದನ್ನು ಹೂವಿನ ಆಕಾರವಾಗಿ ಬರ್ಕೊಬೇಕು. ಇದೇ ಚೆನ್ನಾಗಿ ಇದೇ ಹೂವಿನ ಥರನೇ ಬರಬೇಕು ಅಂತ ಇಲ್ಲ ಸ್ನೇಹಿತರೆ. ನೀವು ಅದನ್ನು ಸ್ವಲ್ಪ ಹೂವಿನ ರೀತಿಯಾಗಿ ಸ್ವಸ್ತಿಕನ್ನು ಬರೆದು ಅದನ್ನು ಹೂವಿನ ರೀತಿಯಾಗಿ ಬರೆದು ಮಧ್ಯದಲ್ಲಿ 4 ಡಾಟನ್ನು ಇಡಬೇಕಾಗತ್ತೆ. ನಂತರ ನೀವು 1698 ಅಂತ ಈ ಏಂಜಲ್ ನಂಬರ್, ಈ ಸ್ವಿಚ್ ವರ್ಡನ್ನು ಬರೀಬೇಕಾಗತ್ತೆ. 1698 ಈ ನಂಬರನ್ನು ಬರೆದು ನೀವು ಅದನ್ನು ಒಂದು ಪ್ಲೇಟಲ್ಲಿ ಇಟ್ಟು ನೀವು ದೇವ್ರ ಮನೇಲಿ ನೀವು ದೀಪ ಹಚ್ಚಿರ್ತೀರ, ದೀಪದ ಮುಂದೆ ಆಗಲಿ ಅಥವಾ ಅಮ್ಮನ ಫೋಟೋ ಇದ್ದರೆ ಅಮ್ಮನ ಫೋಟೋ ಮುಂದೆ ಈ ಸ್ವಿಚ್ ವರ್ಡನ್ನು ಇಡಬೇಕು. ವಾರಾಹಿ ಅಮ್ಮನ ಬೀಜ ಮಂತ್ರವನ್ನು ನೀವು 21 ಸಾರಿ ಹೇಳ್ಕೊಬೇಕಾಗತ್ತೆ. ದೇವ್ರ ಮನೇಲಿ ಕೂತ್ಕೊಂಡು 21 ಸಾರಿ ಹೇಳ್ಕೊಳ್ಳಿ. ಸ್ಕ್ರೀನ್ ಮೇಲೆ ಬರ್ತಾ ಇದೆ ನೋಡಿ. ಓಂ ಶ್ರೀಂ ಓಂ ಹ್ರೀಂ ಶ್ರೀಂ ಕ್ಲೀಂ ಶ್ರೀಂ ಕ್ಲೀಂ ಓಂ ಶ್ರೀಂ ಓಂ ಹ್ರೀಂ ಶ್ರೀಂ ಕ್ಲೀಂ ಶ್ರೀಂ ಕ್ಲೀಂ ಅಂತ ಈ ಬೀಜ ಮಂತ್ರವನ್ನು, ವಾರಾಹಿ ಅಮ್ಮನ ಬೀಜ ಮಂತ್ರ ತುಂಬಾ ಪವರ್ಫುಲ್ ಅಂತ ಹೇಳ್ಬೋದು. ಹಾಗಾಗಿ ಈ ಬೀಜ ಮಂತ್ರವನ್ನು ನೀವು 21 ಸಾರಿ ದೇವ್ರ ಮನೇಲೇ ಕೂತ್ಕೊಂಡು ನೀವು ಹೇಳ್ಕೊಬೇಕಾಗತ್ತೆ. ಇನ್ನು ಅಮ್ಮನಿಗೆ ಪ್ರಸಾದವಾಗಿ ಗೆಣಸು, ದಾಳಿಂಬ್ರೆ ಹಣ್ಣು, ಪಾನಕ, ಹಾಗೆಯೇ ಕಡಲೆಕಾಯಿ ಇದೆಲ್ಲ ತುಂಬ ಪ್ರೀತಿ. ಇದರಲ್ಲಿ ನಿಮಗೆ ಯಾವುದಾಗುತ್ತೋ ಅದು ಪ್ರಸಾದವಾಗಿ ಕೂಡ ಇಟ್ಟು ನೀವು ಧೂಪ ದೀಪಗಳಿಂದ ಆ ಸ್ವಿಚ್ ಬೋರ್ಡ್ಗೂ ಕೂಡ ನೀವು ಸ್ವಲ್ಪ ಅರಿಶಿನ ಕುಂಕುಮ ಹಾಗೆಯೇ ನೀವು ಅಗರಬತ್ತಿಯಿಂದ ಕರ್ಪೂರದಿಂದ ಆರತಿ ಎಲ್ಲ ಮಾಡಬೇಕಾಗತ್ತೆ. ನಂತರ ನೀವು ಆ ಸ್ವಿಚ್ ವರ್ಡನ್ನು ದೇವ್ರ ಮನೇಲೇ ಬಿಟ್ಬಿಡಿ. ನೀವು ಮತ್ತೆ ರಾತ್ರಿ ಇನ್ನೇನು ಊಟ ಆಗಿ ಮಲ್ಗಕ್ಕೆ ಹೋಗ್ತಿರಲ್ಲ, ಆ ಸಮಯದಲ್ಲಿ ನೀವು ಮತ್ತೆ ದೇವ್ರ ಮನೆಗೆ ಹೋಗಿ ಅಮ್ಮನನ್ನು ಬೇಡ್ಕೊಂಡು ಆ ಸ್ವಿಚ್ ವರ್ಡನ್ನು ತೊಗೊಂಬಂದು ತಲೆದಿಂಬಿನ ಕೆಳಗಡೆ ಇಟ್ಕೊಬೇಕಾಗತ್ತೆ. ಇನ್ನು ತಲೆದಿಂಬಿನ ಕೆಳಗಡೆ ಇಟ್ಕೊಳ್ಳೋ ಸಮಯದಲ್ಲಿ ಅಮ್ಮನನ್ನು ಬೇಡ್ಕೊಬೇಕಾಗತ್ತೆ. ಅಮ್ಮ, ನನಗೆ ಈ ಥರ ಕಷ್ಟ ಇದೆ, ಈ ಕಷ್ಟಗಳನ್ನೆಲ್ಲ ಬಗೆಹರಿಸಮ್ಮ ಅಂತ. ನಿಮಗೇನು ಕಷ್ಟ ಇರುತ್ತೆ ಒಂದನ್ನೇ ಹೇಳ್ಕೊಬೇಕು ಅಂತ ಏನೂ ಇಲ್ಲ ಸ್ನೇಹಿತರೆ. ನಿಮಗೆ ಯಾವ್ದು ಬೇಕೋ ಅದನ್ನೆಲ್ಲ ಕೂಡ ಒಂದು 5-10 ನೀವು ಕಷ್ಟಗಳನ್ನು ಕೂಡ ಹೇಳ್ಕೊಬೋದು. ಇದಕ್ಕೆ ಒಂದೇ ಹೇಳ್ಕೊಬೇಕು ಅಂತ ಏನಿಲ್ಲ. ಹಾಗಾಗಿ ನಿಮ್ಮ ಕಷ್ಟಗಳನ್ನೆಲ್ಲ ಹೇಳ್ಕೊಂಡು, ಅಮ್ಮ ನಾನು ಇದನ್ನು ದಿಂಬಿನ ಕೆಳಗಡೆ ಇಟ್ಕೊತಾ ಇದ್ದೀನಿ, ನನಗೆ ಆದಷ್ಟು ನನ್ನ ಕಷ್ಟಗಳಿಗೆ ಪರಿಹಾರವನ್ನು ತೋರ್ಸಮ್ಮ ಅಂತ ನೀವು ಅಮ್ಮನನ್ನು ಬೇಡ್ಕೊಂಡು ಆ ಸ್ವಿಚ್ ವರ್ಡನ್ನು ತಲೆದಿಂಬಿನ ಕೆಳಗಡೆ ಇಟ್ಕೊಬೇಕಾಗತ್ತೆ. ಎಷ್ಟು ದಿನ ಇಟ್ಕೊಬೇಕು ಅಂದರೆ ಒಂದು ರಾತ್ರಿ ಮಾತ್ರ ಸಾಕು ಸ್ನೇಹಿತರೆ. ಈಗ ಗುರುವಾರ ಇವತ್ತು ರಾತ್ರಿ ನೀವು ಈ ಸ್ವಿಚ್ ವರ್ಡನ್ನು ತಲೆದಿಂಬಿನ ಕೆಳಗಡೆ ಇಟ್ಕೊಂಡಿರ್ತೀರ. ಇನ್ನು ನಾಳೆ ನೀವು ಶುಕ್ರವಾರದ ದಿನ ಬೆಳಗ್ಗೆ ಎದ್ದು ಸ್ನಾನ ಎಲ್ಲ ಆಗಿ ನೀವು ಪೂಜೆ ಎಲ್ಲ ಆಗಿದ ನಂತರ ನೀವು ಆ ಸ್ವಿಚ್ ವರ್ಡನ್ನು ತೊಗೊಂಡು ನೀವು ಕ್ಯಾಶ್ ಬಾಕ್ಸಲ್ಲಿ ಇಟ್ಕೊಬೇಕಾಗತ್ತೆ. ನೀವು ವ್ಯಾಪಾರ ಮಾಡ್ತಿದ್ದೀರಾ ಅಂದರೆ ಅಲ್ಲೂ ತೊಗೊಂಡೋಗಿ ಕ್ಯಾಶ್ ಬಾಕ್ಸಲ್ಲಿ ಇಟ್ಕೊಬೋದು. ಇಲ್ಲ ಅಂದರೆ ಮನೆಯಲ್ಲಿ ನೀವು ಜ್ಯುವೆಲರಿ ಕ್ಯಾಶ್ ಎಲ್ಲ ಇಡ್ತೀರಲ್ಲ ಆ ಜಾಗದಲ್ಲಿ ಕೂಡ ಇಟ್ಕೊಬೋದು. ಅದನ್ನು ಯಾವುದೇ ಕಾರಣಕ್ಕೂ ಫೋಲ್ಡ್ ಮಾಡೋಕ್ಕೆ ಹೋಗ್ಬೇಡಿ. ಹಾಗಾಗಿ ಚಿಕ್ಕದಾಗಿ ಬರ್ಕೊಳ್ಳಿ, ತುಂಬ ದೊಡ್ಡ ಶೀಟಲ್ಲಿ ಬರೆಯೋಕ್ಕೆ ಹೋಗ್ಬೇಡಿ. ಅದನ್ನು ಫೋಲ್ಡ್ ಮಾಡಬಾರ್ದು, ಯಾವ ರೀತಿಯಾಗಿದೆಯೋ ಅದೇ ರೀತಿಯಾಗಿ ಇಟ್ಕೊಬೇಕಾಗತ್ತೆ. ಇನ್ನು ಅದನ್ನು ಯಾವಾಗ ಚೇಂಜ್ ಮಾಡಬೇಕು ಅಂತ ಅಂದರೆ ಅದನ್ನೇನು ಪದೇ ಪದೇ ಚೇಂಜ್ ಮಾಡಬೇಕು ಅಂತ ಏನೂ ಇಲ್ಲ ಸ್ನೇಹಿತರೆ. ಅಕಸ್ಮಾತ್ ಅರುತ್ತು ಅಥವಾ ತುಂಬ ಹಳೇದಾಯಿತು, ಅವಾಗ ನೀವು ಒಳ್ಳೆ ದಿನ ನೋಡಿ ಅಥವಾ ಹುಣ್ಣಿಮೆ ಅಮಾವಾಸ್ಯೆಗಳ ದಿನ ನೋಡಿ ನೀವು ಅದನ್ನು ಚೇಂಜ್ ಮಾಡಬೇಕಾಗತ್ತೆ. ಅದು ಎಷ್ಟು ದಿನ ಬೇಕಾದರೂ ನಮ್ಮ ಲಾಕರಲ್ಲಿ ಇರ್ಬೋದು. ಅದು ಈ ರೀತಿಯಾಗಿ ನಿಮ್ಮ ಲಾಕರಲ್ಲಿ ಇರೋದ್ರಿಂದ ನೀವು ನಿಮ್ಮ ಲಾಕರ್ ಮ್ಯಾಗ್ನೆಟ್ ಥರ ಹಣವನ್ನು ಎಳೆದು ತರುತ್ತೆ ಆ ಸ್ವಿಚ್ ವರ್ಡು. ಹಾಗಾಗಿ ಅದರಲ್ಲೂ ಸ್ವಸ್ತಿಕ್ ಬರೆದಿರ್ತೀರಿ, ಅದರಲ್ಲಿ ಈ ಸ್ವಿಚ್ ವರ್ಡ್ಸ್ ಎಲ್ಲ ಬರೆದಿರ್ತೀರಲ್ಲ, ನಿಮ್ಮ ಹಣ ನಿಮಗೆ ಯಾವ ರೀತಿಯಾಗಿ ನಿಮ್ಮ ಹತ್ರ ಬರುತ್ತೆ ಅಂತ ನಿಮಗೆ ಗೊತ್ತಾಗುತ್ತೆ. ಸ್ವಿಚ್ ವರ್ಡಲ್ಲಿ ಬರೆದಿರುವಂಥ ಅಕ್ಷರಗಳು ಅಷ್ಟೇ ತುಂಬಾ ಪವರ್ಫುಲ್. 1 ಹಾಕ್ಬೋದು ಅಥವಾ 6 ಶುಕ್ರನ ನಂಬರ್ ಹಾಕ್ಬೋದು, 9 ಹಾಕ್ಬೋದು, 8 ಹಾಕ್ಬೋದು. ಈ ನಂಬರ್ಗಳೆಲ್ಲ ತುಂಬಾ ಪವರ್ಫುಲ್ ಅಂತಲೂ ಹೇಳ್ಬೋದು. ಅದರಲ್ಲಿ ಅಮ್ಮನ ಬೀಜ ಮಂತ್ರ ನೀವು 21 ಸಾರಿ ಹೇಳ್ಕೊಂಡಿರ್ತೀರ, ತುಂಬಾ ಅಂತ ಆದಷ್ಟು ಬೇಗ ನಿಮ್ಮ ಕೆಲಸಗಳಾಗುತ್ತೆ ಅಂತಲೇ ಹೇಳ್ಬೋದು. ಇದನ್ನು ರಹಸ್ಯವಾಗಿ ಮಾಡಬೇಕು. ಇದನ್ನು ಮಾಡೋ ಟೈಮಲ್ಲಿ ಯಾರಿಗೂ ಹೇಳ್ಬಾರ್ದು. ಪೀರಿಯಡ್ಸ್ ಆಗಿರೋರು ಮತ್ತು ನಾನ್ ವೆಜ್ ತಿಂದಿರೋರು ಮಾಡಬಾರ್ದು. ಈ ರೀತಿಯಾಗಿ ಮಾಡ್ತಾ ಇದ್ದೀನಿ ಅಂತ ಯಾರಿಗೂ ಕೂಡ ಹೇಳ್ದೆ ನೀವೇ ನಿಮ್ಮ ಕಷ್ಟಗಳನ್ನೆಲ್ಲ ಬಗೆಹರಿಸ್ಕೊಬೇಕು ಅಂದರೆ ಇದನ್ನು ರಹಸ್ಯವಾಗಿ ನೀವು ಮಾಡ್ಕೊಬೇಕಾಗತ್ತೆ. ಯಾರಿಗೂ ಹೇಳ್ದೆ ನೀವು ಮಾಡೋದ್ರಿಂದ ಖಂಡಿತ ನಿಮ್ಮ ಕಷ್ಟಗಳು 21 ದಿನದಲ್ಲೇ ಪರಿಹಾರ ಆಗುತ್ತೆ. ನಿಮಗೆ 21 ದಿನದಲ್ಲೇ ನಿಮಗೆ ರಿಸಲ್ಟ್ ಅನ್ನೋದು ಕಾಣ್ತಾ ಬರುತ್ತೆ. ನಿಮಗೆ ಏನು ಕಷ್ಟ ಅಂತ ಹೇಳ್ಕೊಂಡಿರ್ತೀರಲ್ಲ, ಆ ಕಷ್ಟಗಳು ಪರಿಹಾರ ಆಗೋಕ್ಕೆ ನಿಮಗೆ ಶುರು ಆಗುತ್ತೆ. ಮನೇಲಿ ಒಬ್ಬರೇ ಮಾಡಬೇಕಾ ಅಂತಂದರೆ ಇಲ್ಲ ಸ್ನೇಹಿತರೆ, ಒಬ್ರಿಗೊಬ್ರು ಹೇಳ್ದೆ ಯಾರು ಬೇಕಾದರೂ ಮನೇಲಿ 2-3 ಜನ ಕೂಡ ಈ ರೀತಿಯಾಗಿ ಮಾಡಿಕೊಂಡು ಒಂದೇ ಲಾಕರಲ್ಲಿ ಇಡೋದು ಬೇಡ, ಒಂದು ಅವರವರ ಲಾಕರ್ಗಳಲ್ಲಿ ಅವರು ಇಟ್ಕೊಬೋದು, ಅಥವಾ ಅವರ ಲಾಕರ್ಗಳ ರೂಮಲ್ಲಿ ಒಂದು ಬಾಕ್ಸಲ್ಲಿ ಕೂಡ ಇಟ್ಕೊಬೋದು. ಈ ರೀತಿಯಾಗಿ ಬರೆದು ನೀವು ಮನೇಲಿ 2-3 ಜನ ಕೂಡ ಮಾಡ್ಕೊಬೋದು. ಇನ್ನು ನಾನು ಮನೇಲಿಲ್ಲ, ಹೊರಗಡೆ ಇದ್ದೀನಿ ಅಥವಾ ಹಾಸ್ಟೆಲಲ್ಲಿದ್ದೀನಿ ಅಥವಾ PGಲಿ ಇದ್ದೀನಿ ಅನ್ನೋರು ಕೂಡ ಈ ರೀತಿಯಾಗಿ ಮಾಡ್ಕೊಬೋದು. ಇನ್ನು ಹೊರಗಡೆ ನಾನು ಟ್ರಿಪ್ ಹೋಗಿದ್ದೀನಿ ಅನ್ನೋರು ಕೂಡ ಅದೇ ಜಾಗದಲ್ಲೇ ಕೂತ್ಕೊಂಡು ನೀವು ರೂಮಲ್ಲೇ ಕೂತ್ಕೊಂಡು ನೀವು ವಾರಾಹಿ ದೇವಿಯನ್ನು ನೆನೆದು ನೀವು ಅಮ್ಮನನ್ನು ಸ್ಮರಣೆ ಮಾಡ್ತಾ ನೀವು ಈ ರೀತಿಯಾಗಿ, ಅದರಲ್ಲೂ ವೈಟ್ ಶೀಟು ರೆಡ್ ಪೆನ್ನಲ್ಲೇ ಬರೀಬೇಕಾಗತ್ತೆ, ಬೇರೆ ಪೆನ್ನಲ್ಲಿ ನೀವು ಬರೆಯೋಕ್ಕೆ ಹೋಗ್ಬಿಡಿ. ಹಾಗಾಗಿ ರೆಡ್ ಇಂಕಲ್ಲೇ ಬರೀಬೇಕಾಗತ್ತೆ. ಈ ರೀತಿಯಾಗಿ ಬರೆದು ನೀವು ಆ ದಿನ ನೀವು ದಿಂಬಿನ ಕೆಳಗಡೆ ಇಟ್ಕೊಂಡು ನಂತರ ನೀವು ಮನೆಗೆ ಬಂದಮೇಲೆ ನೀವು ಅದನ್ನು ಲಾಕರಲ್ಲಿ ಕೂಡ ಇಟ್ಕೊಬೋದು. ಈ ರೀತಿಯಾಗಿ ಕೂಡ ಮಾಡ್ಬೋದು ಸ್ನೇಹಿತರೆ. ಹಾಗಾಗಿ ಎಲ್ಲರೂ ಮಾಡ್ಕೊಳ್ಳಿ, ಎಲ್ಲರ ಕಷ್ಟಗಳು ಅಮ್ಮ ಬಗೆಹರಿಸ್ತಾಳೆ. ಆದಷ್ಟು ನೀವು ಏನು ಕಷ್ಟ ಅಂತ ಹೇಳ್ಕೊಂಡಿರ್ತೀರ ನೋಡಿ, ಅಮ್ಮ ಎಲ್ಲರ ಕಷ್ಟಗಳನ್ನು ಕೂಡ ಬಗೆಹರಿಸ್ತಾಳೆ. ಹಾಗಾಗಿ ಎಲ್ಲರೂ ಈ ಸ್ವಿಚ್ ವರ್ಡನ್ನು ಬರೆದು ನೀವು ಬೀರಲ್ಲಿ ಇಟ್ಕೊಳ್ಳೋಕೆ ನೀವು ಮಾಡಿ, ಖಂಡಿತ ನಿಮಗೆ ವಾರಾಹಿ ಅಮ್ಮ ಎಲ್ಲರಿಗೂ ಒಳ್ಳೇದು ಮಾಡ್ತಾಳೆ ಅಂತ ಹೇಳ್ತಾ ನಾನು ಕೂಡ ಅಮ್ಮನ ಹತ್ರ ಬೇಡ್ಕೊತಾ ಇದ್ದೀನಿ, ಎಲ್ಲರಿಗೂ ಒಳ್ಳೇದು ಮಾಡಮ್ಮ ಅಂತ ಹೇಳ್ತಾ ಈ ವಿಡಿಯೋ ಹೇಗನ್ನಿಸ್ತು ಅಂತ ನೀವು ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನನ್ನ ಚಾನಲ್ಗೆ ಯಾರಾದರೂ ಹೊಸಬರು ನೋಡ್ತಾ ಇದ್ದರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋಂಥ ಬೆಲ್ ಐಕಾನ್ ಪ್ರೆಸ್ ಮಾಡೋದ್ರಿಂದ ನಾನು ಹಾಕೋ ವಿಡಿಯೋಗಳೆಲ್ಲ ಬೇಗ ಬಂದು ತಲುಪುತ್ತೆ. Thank you.